ಶಾರ್ದೂಲ ವಿಕ್ರೀಡಿತ ವೃತ್ತದ ಸೂತ್ರ: ಕಣ್ಗೊಪ್ಪಲ್ ಮಸಜಂ ಸತಂತಗಮುಮಾ ಶಾರ್ದೂಲ ವಿಕ್ರೀಡಿತಂ.
ಲಕ್ಷಣ ಒಂದು, ನಾಲ್ಕು ಪಾದಗಳುಳ್ಳ ಪದ್ಯವಾಗಿದೆ.
ವಿದ್ಯಾರ್ಥಿಗಳೇ, ಉದಾಹರಣೆಯನ್ನು ಗಮನಿಸಿ. ಒಂದು ಪಾದವನ್ನು ಮಾತ್ರ ನೀಡಲಾಗಿದೆ. ಉಳಿದ ನಾಲ್ಕು ಸಾಲುಗಳಲ್ಲಿ ಮೂರು ಸಾಲುಗಳು ನಾವು ಮುಂದೆ ಹೇಳುವ ಲಕ್ಷಣಗಳಂತೆಯೇ ಇರುತ್ತದೆ.
ಲಕ್ಷಣ ಎರಡು, ಪ್ರತಿ ಪಾದಗಳು ಅಕ್ಷರ ಸಂಖ್ಯೆಯಲ್ಲಿ ಸಮವಾಗಿರುತ್ತದೆ.
ಲಕ್ಷಣ ಮೂರು, ಪ್ರತಿ ಸಾಲಿನಲ್ಲೂ ಹತ್ತೊಂಬತ್ತು ಅಕ್ಷರಗಳಿರುತ್ತದೆ. ಉದಾಹರಣೆ ಗಮನಿಸಿ, ಹತ್ತೊಂಬತ್ತು ಅಕ್ಷರಗಳಿವೆ. ಈ ವೃತ್ತದ ನಾಲ್ಕು ಪಾದಗಳಲ್ಲಿಯೂ ಹತ್ತೊಂಬತ್ತು ಅಕ್ಷರಗಳು ಇರುತ್ತದೆ.
ಲಕ್ಷಣ ನಾಲ್ಕು, ಮೂರು ಮೂರು ಅಕ್ಷರಗಳಿಗೆ ಗಣ ವಿಭಾಗಿಸಬೇಕು. ಲಕ್ಷಣ ಐದು, ಗುರು ಮೊದಲ್ ಮೂರಾಗೆ ಶಾರ್ದೂಲಂ.
ಲಕ್ಷಣ ಆರು, ಮ ಸ ಜ ಸ ತ ತ ಗಣಗಳಿರುತ್ತದೆ.
ಲಕ್ಷಣ ಏಳು, ಪ್ರತಿ ಪಾದದ ಕೊನೆಯಲ್ಲಿ ಒಂದು ಗುರು ಇರುತ್ತದೆ.
ಲಕ್ಷಣ ಎಂಟು, ಹನ್ನೆರಡನೆಯ ಅಕ್ಷರಕ್ಕೆ ಯತಿ ನಿಯಮಿತವಾಗಿರುತ್ತದೆ.
ಗೃಹಪಾಠ ಪ್ರಶ್ನೆಗಳನ್ನು ಗಮನಿಸಿ. ಪದ್ಯದ ಪಾದವನ್ನು ಗಮನಿಸಿ. ಪ್ರಸ್ತಾರ ಹಾಕಿ, ಗಣ ವಿಭಾಗಿಸಿ, ಛಂದಸ್ಸಿನ ಹೆಸರನ್ನು ಬರೆಯಿರಿ.